ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನೇತಾಜಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾರ್ಯಕ್ರಮ 2 ದಿನ ನಡೆಯಲಿದ್ದು, ಮೊದಲನೇ ದಿನ ಜನವರಿ 30ರಂದು ಗುರುವಾರ ಬೆಳಗ್ಗೆ 9:30ಕ್ಕೆ ನೇತಾಜಿ ಸಂಸ್ಥೆಯ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವಿದ್ದು, ಈ 25 ವರ್ಷಗಳ ಅವಧಿಯಲ್ಲಿ ಸಂಸ್ಥೆಯಲ್ಲಿ ಕಲಿತು ಎಸ್ಎಸ್ಎಲ್ಸಿ, ಪಿಯುಸಿ ಮುಗಿಸಿ ಹೊರಹೋದ 2000ಕ್ಕೂ ಹೆಚ್ಚು ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕಲ್ಮಠದ ಪರಮಪೂಜ್ಯ ವಿರೂಪಾಕ್ಷ ಪಂಡಿತಾರಾಧ್ಯ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸುವರು. ಮಾಜಿ ಶಾಸಕರಾದ ಶ್ರೀ ರಾಜ ವೆಂಕಟಪ್ಪ ನಾಯಕ್ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಕೆಇ ನರಸಿಂಹ ಅವರು ಮೂರನೇ ಕೃತಿ ಎದೆಯ ಮೇಲಿನ ಹೂವು ಕವನ ಸಂಕಲನ ಬಿಡುಗಡೆಯಾಗಲಿದ್ದು, ಹಿರಿಯ ಸಾಹಿತಿ ಡಾಕ್ಟರ್ ಬಸವಪ್ರಭು ಪಾಟೀಲ್ ಬೆಟ್ಟದೂರು ಕೃತಿ ಲೋಕಾರ್ಪಣೆ ಮಾಡಲಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಿರಿಯ ಬರಹಗಾರ ವೀರ ಹನುಮನ್, ಮುಖಂಡರಾದ ತಿಮ್ಮಾರೆಡ್ಡಿ ಭೋಗಾವತಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ರವಿಕುಮಾರ್ ಪಾಟೀಲ್ ವಕೀಲರು, ಡಾಕ್ಟರ್ ತನುಶ್ರೀ ಪ್ರವೀಣ್ ಕುಮಾರ್, ಪ್ರಾಚಾರ್ಯರಾದ ಈರಣ್ಣ ಮಲರ್ಟಿ, ಪದ್ಮಾವತಿ ಬಿವಿ ರೆಡ್ಡಿ, ಪ್ರಿಯಾಂಕಾ ರಾಜಲಬಂಡ, ಪಕ್ಷಿ ಪ್ರೇಮಿ ಸಲ್ಲಾವುದ್ದೀನ್, ಪುರಸಭೆ ಸದಸ್ಯ ಶರಣಪ್ಪ ಮೇಧಾ, ಕೆ ವೆಂಕಟೇಶ್ ಯಾದವ್ ಸೇರಿದಂತೆ ಅನೇಕರು ಭಾಗವಹಿಸಲಿದ್ದು, ಸಂಸ್ಥೆಯ ಅಧ್ಯಕ್ಷ ಕೆಇ ನರಸಿಂಹ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮೊದಲನೆಯ ದಿನ ಅಬ್ದುಲ್ ಖುದ್ದೂಸ್ ಅವರಿಂದ ನಾಣ್ಯ ಪ್ರದರ್ಶನ, ಸಂಗಾಪುರ ದೇವರಾಜ ಅವರಿಂದ ಶಿಲ್ಪಕಲಾ ಪ್ರದರ್ಶನ, ಸಿರಿಧಾನ್ಯ ಪ್ರದರ್ಶನ, ವಿಜ್ಞಾನದ ಮಾದರಿಗಳು ಪ್ರದರ್ಶನ ಇರುತ್ತವೆ. ಅದೇ ರೀತಿ ಜನವರಿ 31ರ ಶುಕ್ರವಾರ ಎರಡನೇ ದಿನ ಕಾರ್ಯಕ್ರಮ ಬೆಳ್ಳಿ ಮಹೋತ್ಸವದ ಮುಖ್ಯ ಸಮಾರಂಭವಾಗಿದ್ದು, ಅಂದು ಸಂಜೆ 4 ಗಂಟೆಗೆ ಈ ಕಾರ್ಯಕ್ರಮವನ್ನು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆಯ ಸಚಿವರಾದ ಎನ್ಎಸ್ ಬೋಸರಾಜು ಉದ್ಘಾಟಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಸಂಸ್ಥೆಯ 25 ವರ್ಷಗಳ ಸ್ಮರಣ ಸಂಚಿಕೆ ನೇತಾಜಿ ನೆರಳು ಶಾಸಕ ಹಂಪಯ್ಯ ನಾಯಕ್ ಸಾಹುಕಾರ ಇವರಿಂದ ಬಿಡುಗಡೆಗೊಳ್ಳಲಿದೆ. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಲಕ್ಷ್ಮೀ ಡಿ ವೀರೇಶ್, ಅಖಿಲ ಕರ್ನಾಟಕ ಕುರುಬರ ಸಂಘದ ರಾಜ್ಯಾಧ್ಯಕ್ಷ ಎಂ ಈರಣ್ಣ, ಪುರಸಭೆ ಮಾಜಿ ಅಧ್ಯಕ್ಷ ಸಬ್ಬಲಿ ಸಾಬ್, ಪ್ರಥಮ ದರ್ಜಾ ಗುತ್ತಿಗೆದಾರ ಅಕ್ಬರ್ ಸಾಬ್, ಜಿ ನಾಗರಾಜ್, ಮಹಂತೇಶ ಸ್ವಾಮಿ ರೌಡೂರು, ಶ್ರೀಮತಿ ಲಕ್ಷ್ಮಿ, ಡಾಕ್ಟರ್ ಈರಣ್ಣ ಮುದಗಲ್, ಶರ್ಫುದ್ದೀನ್ ಪೋತ್ನಾಳ್, ಬಿಇಒ ಚಂದ್ರಶೇಖರ್ ದೊಡ್ಡಮನಿ, ಟಿ ನಾಗರಾಜ್ ನದಿಚಾಗಿ, ಹಿರಿಯ ವಕೀಲರಾದ ಸಿದ್ದಲಿಂಗಪ್ಪ ಕೊಟ್ನೇಕಲ್, ಸಿಪಿಐ ವೀರಭದ್ರಯ್ಯ ಹಿರೇಮಠ, ಪುರಸಭೆ ಸದಸ್ಯ ಬಸವರಾಜ ಭಜಂತ್ರಿ ಸೇರಿದಂತೆ ಅನೇಕರು ಭಾಗವಹಿಸಲಿದ್ದು, ನೇತಾಜಿ ನೆರಳು ಸ್ಮರಣ ಸಂಚಿಕೆಯ ಸಂಪಾದಕರಾದ ಸಾಹಿತಿ ರಮೇಶ್ ಬಾಬು ಯಾಳಗಿ ಸಂಸ್ಥೆಯ ನಡೆದು ಬಂದ ದಾರಿ ಕುರಿತು ಮಾತನಾಡಿದರೆ, ಹಿರಿಯ ಬರಹಗಾರ ಮಹಾಂತೇಶ್ ಮಸ್ಕಿ ಅವರು ಸ್ಮರಣೆ ಸಂಚಿಕೆ ಕುರಿತು ಮಾತನಾಡಲಿದ್ದಾರೆ. ವೇದಿಕೆಯ ಕಾರ್ಯಕ್ರಮದ ನಂತರ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಈ 2 ದಿನಗಳ ಕಾರ್ಯಕ್ರಮದಲ್ಲಿ ನೇತಾಜಿ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು, ಉಪನ್ಯಾಸಕರು ಭಾಗವಹಿಸಲಿದ್ದು, ಪಾಲಕರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಸಂಸ್ಥೆಯ ಕಾರ್ಯದರ್ಶಿ ಕೆ ವಿಜಯಲಕ್ಷ್ಮಿ ಕೋರಿದರು.
23 ನೇತಾಜಿಯವರ ಜಯಂತಿ. ಪ್ರತಿ ವರ್ಷವೂ ನೇತಾಜಿಯವರ ಜಯಂತಿಯನ್ನು ಅದ್ಧೂರಿಯಾಗಿ ಟ್ರ್ಯಾಕ್ಟರ್ ಮೆರವಣಿಗೆ ಅಥವಾ ಇತರ ಚಟುವಟಿಕೆಗಳ ಮೂಲಕ ಅದ್ಧೂರಿಯಾಗಿ ಆಚರಣೆ ಮಾಡ್ತೀವಿ. ಈ ಸರಿ ಏನು ಅಂದ್ಕೊಂಡಿದ್ದೀವಿ, ನಮ್ಮೆಲ್ಲ ಮಹಿಳಾ ಪಾಲಕರಿಗೆ ಆಟೋಟ ಸ್ಪರ್ಧೆಗಳನ್ನು ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಜನವರಿ 23ಕ್ಕೆ ಇಟ್ಟಿದ್ದೀವಿ. ನಂತರ 30ನೇ ತಾರೀಕು ಹಳೆಯ ವಿದ್ಯಾರ್ಥಿಗಳು ಮತ್ತು ಹಳೆಯ ಶಿಕ್ಷಕರು, 25 ವರ್ಷಗಳ ಕಾಲ ಇಲ್ಲಿ ಯಾರ್ಯಾರು ಶಿಕ್ಷಕರು ಕಾರ್ಯನಿರ್ವಹಿಸಿ ಹೋಗಿದ್ದಾರೆ ಅವರೆಲ್ಲರನ್ನೂ ಇನ್ವೈಟ್ ಮಾಡಿದ್ವಿ. ಅವ್ರಿಗೆ ಸಂಸ್ಥೆಯ ಪರವಾಗಿ ಗೌರವಪೂರ್ವಕ ಸನ್ಮಾನ ಸಲ್ಲಿಸ್ಬೇಕು ಅಂದ್ಕೊಂಡಿದ್ವಿ. ಜೊತೆಗೆ ಈ 31ಕ್ಕೆ ಸರ್ ಅವರು ಹೇಳಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. 30ರಿಂದ 35 ಕಾರ್ಯಕ್ರಮಗಳಿರ್ತವೆ. ನಮ್ಮೆಲ್ಲರೂ ಪಾಲಕರು ಆ ದಿನ ಬರ್ತಾರೆ. ನಿಮ್ಮ ಸಹಕಾರ ಭಾಳ ಅಗತ್ಯವಾಗಿ ಇದೆ. ಹಾಗಾಗಿ ಇದಕ್ಕೆ ಸಂಬಂಧಿಸಿದಂಗೆ ಸಂಸ್ಥೆಯ ಪರವಾಗಿ ತಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ತಾವೆಲ್ಲರೂ 2 ದಿನಗಳ ಕಾಲ ಹಾಜರಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಅಂತೇಳಿ ರಾಯಚೂರಿನ ಪ್ರಾಚೀನ ನಾಣ್ಯ ಸಂಗ್ರಾಹಕರು, ಪ್ರಸಿದ್ಧ ನಾಣ್ಯ ಸಂಗ್ರಾಹಕರು ಅವರು, ಆಮೇಲೆ ಗಾಂಧಿ ಕಾಲೇಜಿನ ಪ್ರಾಚಾರ್ಯರಾದಂಥ ಈರಣ್ಣ ಮರ್ಲಟ್ಟಿ, BVR ಶಾಲೆಯ ಪದ್ಮಾವತಿ BV Reddy ಅವರು, ಆಮೇಲೆ ಪ್ರಿಯಾಂಕಾ ರಾಜಲಬಂಡಿ ಕಿಡ್ಜಿ ಸ್ಕೂಲ್ನ ಮುಖ್ಯಸ್ಥರು ಅವರು, ಜೊತೆಗೆ ಪಕ್ಷಿ ಪ್ರೇಮಿ ಸಲಾವುದ್ದೀನ್ ಸರು, ಪುರಸಭೆ ಸದಸ್ಯರಾದಂಥ ಶರಣಪ್ಪ ಮೇಧ, ವೆಂಕಟೇಶ್ ಯಾದವ್ RK Yadav constructions ಇದೆಯಲ್ಲ ಅವರು, ಇವರೆಲ್ಲರೂ ಅವತ್ತಿನ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ವಿಶೇಷವಾಗಿ ಅವತ್ತಿನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಜೊತೆ ಜೊತೆಗೆ ನನ್ನ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ವಿದ್ಯಾರ್ಥಿಗಳೆಲ್ಲ ಭಾಳ ಒತ್ತಾಸೆಯನ್ನು ಮಾಡಿದರು. ಎದೆ ಮೇಲಿನ ಹೂವು ಅಂತೇಳಿ ಕವನ ಸಂಕಲನ, ಆ ಕವನ ಸಂಕಲನ 2010-11ನೇ ಬ್ಯಾಚಿನ ವಿದ್ಯಾರ್ಥಿಗಳೆಲ್ಲ ಅವರೇ ಅದಕ್ಕೆ ಏನು ಖರ್ಚು ವೆಚ್ಚಿದೆ ಅವರೇ ಭರಿಸಿದ್ದಾರೆ. ಇಲ್ಲಿ ರಾಯನ್ ಕುಂತಿದ್ದಾನಲ್ಲ, ಇವ್ರ ಬ್ಯಾಚ್ ಅದು. ಆ ವಿದ್ಯಾರ್ಥಿಗಳು ಇಲ್ಲ ಸರ್, ನಾವು ಏನಾದ್ರು ನಮ್ಮನ್ನೆಲ್ಲ ಸೇರಿಸ್ತಾ ಇದ್ದಾರೆ, ನಮಗೆ ಭಾಳ ಖುಷಿ ಅನ್ನಿಸ್ತದ, ಆ ನೆನಪಿಗಾಗಿ ಏನಾದರೂ ಮಾಡ್ತೀವಿ ಅಂದರೆ ಇವರೆಲ್ಲರೂ ಆ ಪುಸ್ತಕ ಹೊರಗೆ ತರಬೇಕು ಅಂತೇಳಿ ನಿರ್ಧಾರ ಮಾಡೋದ್ರಿಂದ ಅವತ್ತು ಆ ಪುಸ್ತಕ ಹೊರಗೆ ಬರ್ತಾ ಇದೆ. ಡಾಕ್ಟರ್ ಬಸವಪ್ರಭು ಪಾಟೀಲ್ ಸರ್ ಆ ಪುಸ್ತಕವನ್ನು ಲೋಕಾರ್ಪಣೆ ಮಾಡ್ತಾರೆ ಮೊದಲನೇ ದಿನ. ಇಷ್ಟು ಮೊದಲನೇ ದಿನದ ಕಾರ್ಯಕ್ರಮಗಳು. ಜೊತೆಗೆ ಮೊದಲನೇ ದಿನ ನಾಣ್ಯ ಪ್ರದರ್ಶನ ಇರುತ್ತೆ ಕುದ್ದೂಸ್ ಅವರಿಂದ. ಜೊತೆಗೆ ಇಲ್ಲಿ ದೇವರಾಜ್ ಸಂಗಪುರ ಅಂತೇಳಿ ಶಿಲ್ಪಿ, ನಮ್ಮ ವಿದ್ಯಾರ್ಥಿ, ಆ ವಿದ್ಯಾರ್ಥಿಯ ಶಿಲ್ಪಕಲಾ ಪ್ರದರ್ಶನ ಕೂಡ ಇದೆ. ಆಮೇಲೆ ಸಿರಿಧಾನ್ಯಗಳ ಪ್ರದರ್ಶನ ಇದೆ. ಹೀಗೆ ಸ್ವಲ್ಪ ಅಲ್ಲಿ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ಕೂಡ ಮೊದಲನೇ ದಿನ ಹಮ್ಮಿಕೊಂಡಿದ್ದೀವಿ. ಬೆಳಗ್ಗೆ 9:30 ಸ್ಟಾರ್ಟ್ ಆಗಿ 2 ಗಂಟೆಗೆಲ್ಲ ಮುಗೀತದೆ. ಆ ಎಲ್ಲ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಗಳು ಮತ್ತು ಅವರದೇ ವೇದಿಕೆ, ಅವರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದೆಲ್ಲ ನಡೀತವೆ. ಅದು ಮೊದಲನೇ ದಿನದ ಕಾರ್ಯಕ್ರಮ. ಅದಾದಮೇಲೆ ಸರ್, ಎರಡನೇ ದಿನ 31ನೇ ತಾರೀಕು ಭಾಳ ಮುಖ್ಯವಾದಂಥ ಕಾರ್ಯಕ್ರಮ, 25ನೇ ವರ್ಷದ ಬೆಳ್ಳಿ ಮಹೋತ್ಸವದ ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನು ಸಚಿವರಾದಂಥ ಎನ್.ಎಸ್. ಭೋಸ್ಲೆ ಸರ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಶಾಸಕರಾದಂಥ ಹಂಪಯ್ಯ ನಾಯಕ್ ಸರ್ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಾರೆ. ಮತ್ತು ಎರಡನೇ ದಿನದಲ್ಲಿ ನಮ್ಮ ಸ್ಕೂಲಿನ ಸ್ಮರಣ ಸಂಚಿಕೆ ನೇತಾಜಿ ನೆರಳು ಅಂತೇಳಿ ಒಂದು ಸ್ಮರಣ ಸಂಚಿಕೆ ತರ್ತಾ ಇದ್ವಿ. 25 ವರ್ಷದಲ್ಲಿ ಏನೆಲ್ಲ ನಮ್ಮಲ್ಲಿ ಚಟುವಟಿಕೆಗಳು ನಡೆದವು, ಯಾವ ಬ್ಯಾಚಿನ ವಿದ್ಯಾರ್ಥಿಗಳಿದ್ದರು, ಯಾವ ಶಿಕ್ಷಕರಿದ್ದರು, ಅದರ ಎಲ್ಲವೂ ವಿವರ ಇದೆ. ಮತ್ತು ಮಾನ್ವಿಯಲ್ಲಿರ್ತಕ್ಕಂಥ ಕೆಲವು ಆಸಕ್ತ ಗೆಳೆಯರು, ಸಾಹಿತಿಗಳು, ಬರಹಗಾರರು, ಚಿಂತಕರು ಲೇಖನಗಳನ್ನು ಕೂಡ ಬರೆದಿದ್ದಾರೆ. ಸಂಸ್ಥೆ ಬಗ್ಗೆನೂ ಬರೆದಿದ್ದಾರೆ, ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟ ಲೇಖನಗಳು ಕೂಡ ಅಲ್ಲೆಲ್ಲ ಇದ್ದಾವೆ. ಆ ಒಂದು ಸ್ಮರಣ ಸಂಚಿಕೆ ಬಿಡುಗಡೆ ಕೂಡ ಶಾಸಕರಿಂದ 31ನೇ ತಾರೀಕು ಆಗುತ್ತೆ. ಅವತ್ತಿನ ಮುಖ್ಯ ಅತಿಥಿಗಳು ಪುರಸಭೆಯ ಮುಖ್ಯಸ್ಥರಾದಂಥ ಅಥವಾ ಅಧ್ಯಕ್ಷರಾದಂಥ ಲಕ್ಷ್ಮೀ ಡಿ ವೀರೇಶ್ ಇರ್ತಾರೆ. ಜೊತೆಗೆ ಎಂ ಈರಣ್ಣ ಸರ್ ಅವರು ಇರ್ತಾರೆ, ಕಾಂಟ್ರಾಕ್ಟ್ರು ಅಕ್ಬರ್ ಸಾಬು, ಜೊತೆಗೆ ಜಿ ನಾಗರಾಜ್ ಮತ್ತು ಮಹಂತೇಶ್ ಸ್ವಾಮಿ ರೌಡೂರ್ ಮತ್ತು ವಿಶೇಷವಾಗಿ ಮಹಂತೇಶ್ ಮಸ್ಕಿ ಸರ್ ಅವತ್ತು ಸ್ಮರಣ ಸಂಚಿಕೆ ಕುರಿತು ಮಾತಾಡ್ತಾರೆ. ಮತ್ತು ರಮೇಶ್ ಬಾಬು ಯಾಳಗಿ ಬರಹಗಾರರು, ಸಾಹಿತಿಗಳು, ಅವರು ಆ ಸಂಸ್ಥೆ ನಡೆದು ಬಂದ ದಾರಿ ಕುರಿತು ಮಾತಾಡ್ತಾರೆ. ಇಲ್ಲಿ ರಮೇಶ್ ಬಾಬು ಯಾಳಗಿ ಸರ್ನ ಇನ್ನೊಂದು ಜವಾಬ್ದಾರಿ ಕೊಟ್ಟಿದ್ವಿ ನಾವು. ಇಡೀ ಸ್ಮರಣ ಸಂಚಿಕೆಯ ಸಂಪಾದಕರವರು. ಭಾಳ ಒಂದೂವರೆ ತಿಂಗಳು ಆ ಸ್ಮರಣ ಸಂಚಿಕೆ ಬೇಕಾದಂಥ ಎಲ್ಲ ಕೆಲಸವನ್ನು, ಲೇಖನಗಳ ಸಂಗ್ರಹವನ್ನು ಅವರೇ ಮಾಡಿದ್ದಾರೆ. ಮತ್ತು ಲೇಖಕರಿಗೆ ಕೂಡ, ಬರಹಗಾರರಿಗೆ ಕೂಡ ಅವರೇ ಖುದ್ದಾಗಿ ಫೋನ್ ಮಾಡಿ ಆ ಬರಹಗಳನ್ನು ಕಲೆಕ್ಟ್ ಮಾಡಿದ್ದಾರೆ. ಮತ್ತು ಇವತ್ತಿನವರೆಗೂ, ಇವತ್ತು ಪೂರ್ತಿ ಆಯ್ತು ಅದು. ಇನ್ನು 3-4 ದಿನದಲ್ಲಿ ಆ ಎಲ್ಲ ಸಂಚಿಕೆಗಳು ಬರ್ತವೆ. ಆ ಎಲ್ಲ ಜವಾಬ್ದಾರಿ ಅವರೇ ವಹಿಸ್ಕೊಂಡಿದ್ರು. ಅದ್ರ ಜೊತೆಗೆ ಆ ಸಂಸ್ಥೆಯ ಕುರಿತು ಕೂಡ ಅವತ್ತು ಅವರು ಮಾತಾಡಲಿದ್ದಾರೆ. ವಿಶೇಷವಾಗಿ CPI sir ಅವರು, ಜೊತೆಗೆ BO ಆದಂಥ ಚಂದ್ರಶೇಖರ್ ದೊಡ್ಡಮನಿ ಸರು, ನಮ್ಮ ಟಿ ನಾಗರಾಜ್ ಸರ್ ಮಾವನವರು, ಜೊತೆಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರಾದಂಥ ಶರ್ಫುದ್ದೀನ್ ಕೋತ್ನಾಳ್ ಅವರು, ಸಿದ್ಧಲಿಂಗಪ್ಪ ಕೊಟ್ನೇಕಲ್ ವಕೀಲರು, ಆಮೇಲೆ ಈ ನಮ್ಮ ವಾರ್ಡಿನ ಪುರಸಭೆ ಸದಸ್ಯರಾದಂಥ ಬಸವರಾಜ್ ಭಜಂತ್ರಿ, ಇವರೆಲ್ಲರೂ ಅವತ್ತಿನ ಕಾರ್ಯಕ್ರಮದಲ್ಲಿ ಇದ್ದಾರೆ. ವಿಶೇಷವಾಗಿ ವೀರ ಹನುಮಾನ್ ಸರ್ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವರು ಕೂಡ ಎದೆ ಮೇಲಿನ ಹೂವು ಪುಸ್ತಕ ಕುರಿತು ಮಾತಾಡಲಿದ್ದಾರೆ. ಇಷ್ಟು 2 ದಿನದ ನಾಟಕ ಮತ್ತು ಇತರ.
ಈ ಸಂದರ್ಭದಲ್ಲಿ ಸಂಸ್ಥೆಯ ಕೆ ರಾಜ ರವಿವರ್ಮ, ಡಾಕ್ಟರ್ ಕೆ ವಿನಯ್, ಮುಖ್ಯ ಶಿಕ್ಷಕರಾದ ಶ್ರೀಮತಿ ಅನಿಸಾ ಫಾತಿಮ್, ಬಸವರಾಜ್, ರಹೀಂ ಪಾಷಾ ಉಪಸ್ಥಿತರಿದ್ದರು.